Chikkaballapur ತಾಲೂಕಿನ ಮಂಡಿಕಲ್ಲು ಹೋಬಳಿಯ ಬೊಮ್ಮಗಾನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಡಾಕ್ಟರ್ ಬಿ ಆರ್ ಅಂಬೆಡ್ಕರ್ ವಸತಿ ಶಾಲೆ ಕಟ್ಟಡವನ್ನು ಶಾಸಕ ಪ್ರದೀಪ್ ಈಶ್ವರ್ ಡಾಕ್ಟರ್ ಬಿ ಆರ್ ಅಂಬೆಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಲೋಕಾರ್ಪಣೆಗೊಳಿಸಿದರು. ಕಾರ್ಯಕ್ರಮದ ನಂತರ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್, ಗ್ರಾಮೀಣ ಭಾಗದ ಮಕ್ಕಳಿಗೆ ಅನುಕೂಲಕರವಾಗಲಿ ಎಂಬ ಉದ್ದೇಶದಿಂದ ಸರ್ಕಾರ ಇಂತಹ ಸುಂದರವಾದ ಶಾಲಾ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಟ್ಟಿದೆ. ಇದರ ಸದುಪಯೋಗವನ್ನು ಪ್ರತಿಯೊಬ್ಬ ಮಕ್ಕಳು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ತನ್ನ ಅವಧಿಯಲ್ಲಿ ಈ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಟ್ಟ ಸರ್ಕಾರಕ್ಕೆ ತುಂಬು ಹೃದಯದ ಧನ್ಯವಾದವನ್ನು ತಿಳಿಸಿದರು.
ಪಂಚಾಯಿತಿಯ ಬೊಮ್ಮಗಾನಹಳ್ಳಿಯಲ್ಲಿ ಇವತ್ತು ಅಂಬೇಡ್ಕರ್ ವಸತಿ ಶಾಲೆ, ಇದೊಂದು ಅದ್ಭುತವಾದ ಶಾಲೆ. ಮಕ್ಕಳು ಕನಿಷ್ಠ ಒಂದು ಈಗ ಒಂದು ಮುನ್ನೂರ್ ನಾನ್ನೂರು ಮಕ್ಕಳು ಇಲ್ಲಿ ಇದ್ದು ಓದ್ತಾರೆ. ಎಸ್ ಎಸ್ ಎಲ್ ಸಿ ಕೂಡ ಇಂಗ್ಲಿಷ್ ಮೀಡಿಯಂ ಇದೆ. ಒಂದು ಮೂವತ್ತಾರು ಮಕ್ಕಳಿದ್ದಾರೆ. ಅದು ಇವತ್ತು ಉದ್ಘಾಟನೆ ಮಾಡಿದೀವಿ ವಾಲ್ಮೀಕಿ ಜಯಂತಿ ದಿನ. ನನಗೆ ಖುಷಿ ಆಗ್ತಿದೆ. ಗ್ರಾಮೀಣ ಭಾಗದಲ್ಲಿ ಇಂಥ ಹಾಸ್ಟೆಲ್ಗಳು ನಮ್ಮ ಸರ್ಕಾರ ನನ್ನ ಅವಧಿಯಲ್ಲಿ ಆಗ್ತಿದೆ, ನಾವು ಉದ್ಘಾಟನೆ ಮಾಡ್ತಿದೀವಿ. ಎಲ್ಲ ಮಕ್ಕಳಿಗೂ ಒಳ್ಳೆ ಫೆಸಿಲಿಟಿ ಸಿಗಂಗ್ ಮಾಡ್ತೀವಿ ಸರ್. ಇಲ್ಲ, ಬಹಳ ಬಡ ಮಕ್ಕಳು ನೀವು ನೋಡ್ತಿದ್ದೀರಾ, ಎಲ್ಲ ತುಂಬಾ ಬಡತನದಲ್ಲಿರೋ ಮಕ್ಕಳು. ಕೆಲವರೆಲ್ಲ ತುಂಬಾ ninety five ninety eight percent ಎಲ್ಲ ತೆಗಿತಾ ಇದ್ದಾರೆ. ನಾನು ಕೆಲವರು ಕೇಳಿದೆ, ಅಂತ ಬಡ ಮಕ್ಕಳಿಗೆ ಇದೊಂದು ಆಶಾ ಕಿರಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳು, ಅವ್ರ ಹೆಸರಲ್ಲಿರೋ ಇಂಥ ಶಾಲೆ, ಅದು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಇಷ್ಟು ಅದ್ಭುತವಾದ ಕಟ್ಟಡ ನೀವೇ ನೋಡಿದೀರಾ. ಸಪರೇಟ್ ಹಾಸ್ಟೆಲ್ ಬಾಯ್ಸ್ಗೆ, ಗರ್ಲ್ಸ್ಗೆ, ಅಕಾಡೆಮಿಕ್ ಬ್ಲಾಕು, ಒಂದು ದೊಡ್ಡ ಫೀಲ್ಡ್, ಬಹಳ ಅದ್ಭುತವಾಗಿ ಬಂದಿದೆ ಫೀಲ್ಡ್ ನಮ್ಮ ಪರಿಶಿಷ್ಟ ವರ್ಗಗಳ ಇಲಾಖೆಯಿಂದ. ನಾನು ನನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ಗೆ, ನನ್ನ ಉಸ್ತುವಾರಿ ಸಚಿವರಿಗೆ ಅಭಿನಂದಿಸ್ತೀನಿ ಈ ಕಾರ್ಯಕ್ಕೆ ಸಹಕರಿಸಿದ್ದಕ್ಕೆ ಅಂತ.